ನಮಸ್ತೆ ಎಲ್ರಿಗೂ, welcome back to our YouTube channel ಹೂವಿನ ಲೋಕ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಫಸ್ಟ್ ಟೈಮ್ ನಾನು ಕ್ಯಾಮ್ರಾ ಮುಂದೆ ಮಾತಾಡ್ತಾ ಇದ್ದೀನಿ. ಕ್ಯಾಮ್ರಾ ಅಂದರೆ ಸ್ವಲ್ಪ ಭಯ ಇತ್ತು, ಹಾಗಾಗಿ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು gruhalakshmi amount ಬಗ್ಗೆ ಇವತ್ತು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ವಿಡಿಯೋನ ಫುಲ್ಲಾಗಿ ನೋಡಿ, ಫುಲ್ಲಾಗಿ ನೋಡಿದ್ರೆ ನಿಮಗೆ ಫುಲ್ ಡೀಟೇಲ್ ಗೊತ್ತಾಗುತ್ತೆ. ವಿಡಿಯೋ ತುಂಬ ಲೆಂತಿ ಆಗಿಲ್ಲ, ತುಂಬ ಕಡಿಮೆ ಲೆಂತಿಯಲ್ಲೇ ಮಾಡಿದ್ದೀನಿ. ನನಗೆ ಎಷ್ಟು ತಿಂಗಳದು ಅಮೌಂಟ್ ಬಂತು, ಯಾವ ತಿಂಗಳದ್ದು ಮಿಸ್ ಆಗಿತ್ತು ಅಂತ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನನಗೆ ಬಂದು ಇವತ್ತು ಕೂಡ 2000 ಅದೇ gruhalakshmi amount ನನ್ನ ಅಕೌಂಟ್ಗೆ ಕ್ರೆಡಿಟ್ ಆಗಿದೆ. ಪ್ರೂಫ್ ಸಮೇತ ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ, ಹಂಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಂದು ಬಂದು gruhalakshmi amount ನಾವು ಅಪ್ಲೈ ಮಾಡಿದಾಗಿಂದನೂ, ಯಾವಾಗ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ವ ಆವಾಗಿಂದನೂ ನನಗೆ ಕರೆಕ್ಟಾಗಿ ಬರ್ತಾಯಿದೆ. ಏನು ಅಂದರೆ ಒಂದು ಸೆಂಟ್ರಲ್ ಒಂದು 2-3 ತಿಂಗಳು ಮಾತ್ರ ನಮಗೆ ಬಂದಿರಲಿಲ್ಲ ಎಲೆಕ್ಷನ್ ಆದಮೇಲೆ. ಅದಾದಮೇಲೆ ನನಗೆ ಒಂದೇ ಸತಿ ಒಂದೇ ದಿನ ಬೆಳಗ್ಗೆ ಮತ್ತು ಸಂಜೆ, ಬೆಳಗ್ಗೆ 2000 ಮತ್ತು ಸಂಜೆ 2000 ಥರ 4000 ಬಂದಿತ್ತು. ನಾನು ಆ ಅಮೌಂಟ್ನ ಏನು ಮಾಡ್ತಾಯಿದ್ದೀನಿ ಅಂತ ನೆಕ್ಸ್ಟ್ ನಿಮಗೆ ಹೇಳ್ತೀನಿ ನೋಡಿ. ಮತ್ತು ನನಗೆ ಬಂದಿದ್ದು ಅಮೌಂಟ್ ಕೂಡ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನೀವು ಫುಲ್ಲಾಗಿ ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಈಗ ಯಾರಿಗೆ gruhalakshmi apply ಮಾಡಿದರು ಅವ್ರಿಗೆಲ್ಲ ಅಮೌಂಟ್ ಬರುತ್ತೆ, ಇವತ್ತಿಲ್ಲ ಅಂದರೆ ನಾಳೆ ಡೆಫಿನೆಟಾಗಿ ಬರುತ್ತೆ. ನೋಡಿ, ನಂದು ಇವತ್ತು ಬಂದಿದ್ದು ದುಡ್ಡು ಅಮೌಂಟ್ 2000. ಅಲ್ಲಿ ನಿಮಗೆ ಡೇಟು ಟೈಮಿಂಗ್ಸ್ ಎಲ್ಲ ಗೊತ್ತಾಗುತ್ತೆ. ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟು ನೀವು ನೋಡ್ಕೋಬೋದು. ನಾನು ಹೋದ ತಿಂಗಳಲ್ಲಿ ನನಗೆ ಬೆಳಿಗ್ಗೆ ಮತ್ತು ಸಂಜೆ, ಬೆಳಗ್ಗೆ 2000 ಮತ್ತು ಸಂಜೆ 2000 ಬಂದಿತ್ತು. ಆವತ್ತೇ ನಾನು ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ದೆ. ಅದು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಆ ವೀಡಿಯೋನ ಅಲ್ಲಿಗೆ ಬಿಟ್ಬಿಟ್ಟೆ. ಆ ಅಮೌಂಟ್ ಕೂಡ ಅಂದರೆ ಆವತ್ತು ಬಂದಿತ್ತಲ್ವ, ಅದನ್ನು ಕೂಡ ನಾನು ಲಾಸ್ಟಲ್ಲಿ ಅದನ್ನು ಆ್ಯಡ್ ಮಾಡಿದ್ದೀನಿ. ಅದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ. ಆಮೇಲೆ ಯಾರೆಲ್ಲ ಈಗ gruhalakshmi amount continue ಆಗಿ ಬಂದಿದೆಯೋ ಅವ್ರಿಗೆಲ್ಲ ಖಂಡಿತ ಬರುತ್ತೆ, ಇವತ್ತು ನಾಳೆ ನಾಡಿದ್ದು ಆ ಥರ. ಎಲೆಕ್ಷನ್ ಇವಾಗ ಬೈ ಎಲೆಕ್ಷನ್ ಇದೆ ಅಲ್ವಾ, ಉಪಚುನಾವಣೆ, ಹಂಗಾಗಿ ಎಲೆಕ್ಷನ್ ಮೊದಲೇ ಎಲ್ಲರ ಅಕೌಂಟ್ಗೆ ಹಾಕ್ಬೋದು. ಯಾರಿಗೆ ಏನಾದರೂ ಪ್ರಾಬ್ಲಮ್ ಆಗಿ ಸಮಸ್ಯೆ ಆಗಿ ಬಂದಿರಲಿಲ್ವೋ ಅಂಥವ್ರಿಗೆ ಗೊತ್ತಿಲ್ಲ ನನಗೆ. ಪ್ರತಿ ತಿಂಗಳು ಯಾರಿಗೆ ಅಮೌಂಟು ಬರ್ತಿತ್ತೋ 2-2 ಸಾವಿರ ಅವ್ರಿಗೆ ಖಂಡಿತ ಬರುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನನಗೂ ಹಂಗೆ ಬಂದಿರಲಿಲ್ಲ 2-3 ತಿಂಗಳಿಂದ, ಆಮೇಲೆ ಬಂತು. ಜೊತೆಗೆ ನಾನು ಹೂವಿನ ಕೆಲಸ ಕೂಡ ಪೆಂಡಿಂಗ್ ಇತ್ತು, ಅದನ್ನು ಕೂಡ ಒಂದು ಸ್ವಲ್ಪ ಹಂಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ gruhalakshmi amount ಬಗ್ಗೆ ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ನಾನು ಆ ದುಡ್ಡನ್ನು ಪ್ರತಿ ತಿಂಗಳು ಗೋಲ್ಡ್ ಚೀಟಿ ಅಂತ ಕಟ್ತಾಯಿದ್ದೀನಿ, 2-2 ಸಾವಿರ ಗೋಲ್ಡ್ ಅಂಗಡೀಲಿ.
2,000 ಕಟ್ಟಿದ್ರೆ 12 ತಿಂಗಳಿಗೆ 24,000 ಆಗುತ್ತಲ್ವಾ? ಅವರು ನಮಗೆ 30,000 ಅಮೌಂಟ್ ಕೊಡ್ತಾರೆ. 30,000ಕ್ಕೆ ನಾವು ಒಡವೆ ತೊಗೋಬೋದು. ನಾನು ಕಟ್ಟಿದ್ದೀನಿ. ನನಗೆ gruhalakshmi ಬರ್ತಾ ಹಣ ಯಾವಾಗ ಶುರು ಆಯಿತೋ ಆವಾಗಿಂದನೂ ನಾನು ಕಟ್ಟಿದ್ದೀನಿ. ಇನ್ನೇನು ಈ ತಿಂಗಳಲ್ಲಿ ಮುಗಿಯುತ್ತೆ. ನಾನು ಆ ದುಡ್ಡಲ್ಲಿ ಏನು ಒಡವೆ ತೊಗೊಂಡೆ ಅಂತ ನಾನು ನಿಮಗೆ ನೆಕ್ಸ್ಟು ವೀಡಿಯೋದಲ್ಲಿ ಹೇಳ್ತೀನಿ. 30,000ಕ್ಕೆ ಇವಾಗ ತುಂಬ ಚಿನ್ನ ರೇಟ್ ಜಾಸ್ತಿ ಅಲ್ವಾ, ಎಷ್ಟು ಬರುತ್ತೆ ಗೊತ್ತಿಲ್ಲ. ಆದರೆ ಏನು ತೊಗೊಂಡೆ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಹಾಕ್ತೀನಿ, ವಿಡಿಯೋ ಖಂಡಿತ ಮಾಡ್ತೀನಿ. ಮತ್ತು gruhalakshmi amount ಯಾರಿಗೆ ಬಂದಿಲ್ಲ, ನಮಗೆ ಬರುತ್ತೋ ಇಲ್ವೋ ಅಂತ ಯಾರು ಟೆನ್ಷನಲ್ಲಿದ್ದರೂ ಅವ್ರಿಗೆಲ್ಲ ಖಂಡಿತ ಬರುತ್ತೆ. ಯಾಕಂದರೆ ರೇಷನ್ ಕಾರ್ಡ್ ಏನೋ ಪ್ರಾಬ್ಲಮ್ ಆಗಿ ಯಾರಿಗೆ ನಿಂತೋಗಿರುತ್ತೋ ಅವ್ರಿಗೆ ಗೊತ್ತಿಲ್ಲ. ಪ್ರತಿ ತಿಂಗಳು ಬರ್ತಾಯಿತ್ತು ನಮಗೆ, ಹೋದ ತಿಂಗಳೂ ಬಂದಿತ್ತು ಅನ್ನೋರಿಗೆ ಬರುತ್ತೆ. ನೋಡಿ, ನಾನು ಇಲ್ಲಿ ಹಾಕಿದ್ದೀನಿ. ಇದು ಬೆಳಗ್ಗೆ ಅಂದರೆ 10:40ಕ್ಕೆ ಬಂದಿದ್ದು, ಇದು ಸಂಜೆ 6:40ಕ್ಕೆ ಬಂದಿದ್ದು. ನನಗೆ ಒಂದೇ ದಿನ ಹೋದ ತಿಂಗಳಲ್ಲಿ 12 ಮತ್ತು 13ನೇ ಕಂತಿನ ಹಣ ಬಂದಿದ್ದು.